ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 2030ಕ್ಕೆ ಮತ್ತೆ ಕೊರೋನಾ ಬರಲಿದೆ. 5 ವರ್ಷಗಳ ಕಾಲ ಕೊರೋನಾ ಕಂಟಕ ಕಾಡಲಿದೆ. ಕೋಡಿಶ್ರೀ ಸ್ಫೋಟಕ ಭವಿಷ್ಯ, ಜಪಾನ್ನ ಕಾಲಜ್ಞಾನಿಯಿಂದಲೂ ಸೇಮ್ ಟು ಸೇಮ್ ಕಾಲಜ್ಞಾನ ಭವಿಷ್ಯ. ನಿಜವಾಗುತ್ತಾ 2030ರ ಕೊರೋನಾ ಭವಿಷ್ಯ? ನಮಸ್ಕಾರ ಗೆಳೆಯರೆ, ಕಾಲಜ್ಞಾನ ಅರ್ಥಾತ್ ಮುಂದಾಗಲಿರೋ ಘಟನೆಗಳನ್ನ ತಾಳೆಗರಿಯಲ್ಲಿ ಬರೆದಿಡಲಾಗತ್ತೆ. ಈ ತಾಳೆಗರಿಯಲ್ಲಿ ಏನ್ ಬರೆದಿದ್ದಾರೆ, ಮುಂದೇನಾಗತ್ತೆ, ಯಾವಾಗ ಈ ಭೂಮಿ ಅಂತ್ಯವಾಗತ್ತೆ, ಭಾರತ ಪಾಕಿಸ್ತಾನ ನಡುವೆ ಯುದ್ಧ ಸಂಭವಿಸುತ್ತಾ, ಯುದ್ಧ ನಡೆದ್ರೆ ಯಾರಿಗೆ ಗೆಲುವಾಗತ್ತೆ, ಹೀಗೆ ಮುಂದೆ ಆಗಲಿರೋ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಎಲ್ರಿಗೂ ಉತ್ಸಾಹ ಇದ್ದೇ ಇರುತ್ತೆ. ಗೆಳೆಯರೆ, ನಾವು ಭವಿಷ್ಯವಾಣಿಗಳನ್ನ ಕೇಳಿದ ತಕ್ಷಣ ಜಗತ್ತನ್ನ ಬೆಚ್ಚಿ ಬೀಳಿಸುವ ಭವಿಷ್ಯದ ಘಟನೆಗಳನ್ನ ಊಹಿಸಿರುವ ನಾಸ್ಟ್ರಾಡಾಮಸ್ ಮತ್ತು ಹೀಗೆ ಬಾಬಾ ವಾಂಗಾ ಜೊತೆಗೆ ಕೋಡಿಶ್ರೀಗಳು ಈಗ ಮತ್ತೊಂದು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಅವರೊಂದಿಗೆ ಬಾಬಾ ವಾಂಗಾ ಮತ್ತು ನಾಸ್ಟ್ರಾಡಾಮಸ್ ಜೊತೆಗೆ ಜಪಾನ್ನ ಭವಿಷ್ಯಗಾರ್ತಿಯೊಬ್ಬರು ಮುಂದಿನ 2030ಕ್ಕೆ ಮತ್ತೆ ಕೊರೋನಾ ಕಂಟಕವಾಗಿ ಕಾಡಲಿದೆಯಂತೆ. ಈ ಕೊರೋನಾ 5 ವರ್ಷಗಳ ಕಾಲ ಇರಲಿದೆಯಂತೆ. ಹೌದು, ನಾವು ಭವಿಷ್ಯವಾಣಿಗಳನ್ನ ಕೇಳಿದ ತಕ್ಷಣ ಜಗತ್ತನ್ನ ಬೆಚ್ಚಿ ಬೀಳಿಸುವ ಭವಿಷ್ಯದ ಘಟನೆಗಳನ್ನ ಊಹಿಸುವ ನಾಸ್ಟ್ರಾಡಾಮಸ್ ಅಥವಾ ಬಾಬಾ ವಾಂಗಾ ಅವರಂತಹ ಹೆಸರುಗಳು ನಮ್ಮ ಮನಸ್ಸಲ್ಲಿ ಪ್ರತಿಧ್ವನಿಸೋದಕ್ಕೆ ಪ್ರಾರಂಭವಾಗುತ್ತೆ. ಈಗ ಜಪಾನಿನ ನಿಗೂಢ ಮಹಿಳೆಯೊಬ್ಬರ ಹೆಸರು ಬಹಳ ಜನಪ್ರಿಯವಾಗ್ತಾ ಇದೆ. ಅವರು ಮತ್ತೊಮ್ಮೆ ಭವಿಷ್ಯದ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ರಿಯೋ ತುತ್ಸುಕಿ ಭವಿಷ್ಯವಾಣಿ. ಹೌದು, ಇಲ್ಲಿಯವರೆಗೆ ರಿಯೋ ತುತ್ಸುಕಿ ಹಲವಾರು ಭವಿಷ್ಯವಾಣಿಗಳು ನಿಜವಾಗಿರುವ ಜಪಾನಿನ ಬರಹಗಾರ್ತಿ. ಇವರು 2020ರ ಕೊರೋನಾ ಸಾಂಕ್ರಾಮಿಕ ರೋಗದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಲ್ಲದೆ ಈಗ ಸಾಂಕ್ರಾಮಿಕ ರೋಗವು 2030ರಲ್ಲಿ ಮತ್ತೊಮ್ಮೆ ಮರುಕಳಿಸಲಿದೆ ಮತ್ತು ಜಗತ್ತು ಮತ್ತೆ ದೊಡ್ಡ ವಿಪತ್ತನ್ನ ಎದುರಿಸಬಹುದು ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಹೌದು, 2030ರಲ್ಲಿ ಕೊರೋನಾದಂತಹ ಸಾಂಕ್ರಾಮಿಕ ರೋಗ ಮತ್ತೆ ಹರಡಲಿದೆಯಂತೆ. ತುತ್ಸುಕಿ ಪ್ರಕಾರ ಪ್ರಸ್ತುತ ನಿಯಂತ್ರಣದಲ್ಲಿರುವ corona virus ತಾತ್ಕಾಲಿಕವಾಗಿ ಕಂಟ್ರೋಲ್ನಲ್ಲಿ ಉಳಿದುಕೊಂಡಿದೆ. ಆದರೆ ಇದು 2030ರ ಹೊತ್ತಿಗೆ ಜಾಗತಿಕವಾಗಿ ಪುನಃ ಸಕ್ರಿಯಗೊಳ್ಳಬಹುದು ಮತ್ತು ಅದರ ಪರಿಣಾಮವು ಮೊದಲಿನಿಗಿಂತ ಹೆಚ್ಚು ತೀವ್ರತೆಯನ್ನು ಪಡೆದುಕೊಳ್ಳಬಹುದು. ಈ ವಿಷಯಗಳ ಬಗ್ಗೆ ಅವರು ಬಹಳ ಹಿಂದೆಯೇ ತಮ್ಮ the futures of the seed ಅನ್ನುವಂತಹ ಪುಸ್ತಕ, ಅಂದರೆ ಈ ಪುಸ್ತಕವನ್ನ 1999ರಲ್ಲಿ ಬರೆದಿದ್ದಾರೆ. ಅವುಗಳಲ್ಲಿ ಜಾಸ್ತಿ ನಿಜವಾಗಿದೆಯಂತೆ. ಹಾಗಾದರೆ ರಿಯೋ ತುತ್ಸುಕಿ ಯಾರು ಅಂತ ನೋಡೋದಾದ್ರೆ, ರಿಯೋ ತುತ್ಸುಕಿ ಸಾಮಾನ್ಯ ಬರಹಗಾರ್ತಿಯಲ್ಲ. ಜಪಾನ್ನಲ್ಲಿ ಅವರನ್ನ ಜಪಾನಿನ ಬಾಬಾ ವಾಂಗ ಅಂತಲೂ ಕೂಡ ಕರೀತಾರೆ. ಅವರು ತಮ್ಮ ಪುಸ್ತಕದಲ್ಲಿ ಅನೇಕ ದೊಡ್ಡ ಹೆಸರುಗಳು ಮತ್ತು ಘಟನೆಗಳನ್ನ ಉಲ್ಲೇಖ ಮಾಡಿದ್ದಾರೆ. ಗಾಯಕ ಫ್ರೆಡ್ಡಿ ಮರ್ಕ್ಯೂರಿ ಮತ್ತು ರಾಜಕುಮಾರಿ ಡಯಾನಾ ಅವರ ಸಾವು ಹಾಗೂ ಈಗಾಗಲೇ ಅವರು ಅನೇಕ ಘಟನೆಗಳನ್ನ ವಿವರಿಸಿದ್ದಾರೆ ಮತ್ತು ಊಹಿಸಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಜುಲೈ 2024ರಲ್ಲಿ ಇನ್ನು ಆಗಸ್ಟ್ 2004ರಲ್ಲಿ ಭಯಾನಕ ಸುನಾಮಿಯ ಎಚ್ಚರಿಕೆಯನ್ನ ನೀಡಿದಂತಹ ಈ ಬರಹಗಾರ್ತಿ ತುತ್ಸುಕಿ ಈಗ ಅನೇಕ ಭವಿಷ್ಯವಾಣಿಗಳನ್ನ ಮತ್ತೆ ನುಡಿದಿದ್ದಾರೆ. ಜೊತೆಗೆ ಅವೆಲ್ಲವೂ ಕೂಡ ನಿಜವಾಗ್ತಾಗಿದೆ ಮತ್ತು ಇದರಲ್ಲಿ ಸುನಾಮಿ, ಕೊರೋನಾದ ಬಗ್ಗೆಯೂ ಕೂಡ ನುಡಿಯಲಾಗಿತ್ತು. ಇನ್ನು 2020ರಲ್ಲಿ ಕೊರೋನಾ ಸಾಂಕ್ರಾಮಿಕ ರೋಗದ ಬಗ್ಗೆ ತುತ್ಸುಕಿ ಬರೆದಿದ್ದು ಹೆಚ್ಚಿನ ಮಟ್ಟಿಗೆ ನಿಜವೆಂದು ಸಾಬೀತಾದ ಕಾರಣ ಅವರ ವಿಶ್ವಾಸಾರ್ಹತೆಯೂ ಕೂಡ ಹೆಚ್ಚುತ್ತಾ ಹೋಗಿದೆ. ಅಂದರೆ ಜನಪ್ರಿಯತೆಯೂ ಕೂಡ ಹೆಚ್ಚುತ್ತಾ ಹೋಗಿದೆ. ಇವರನ್ನ ಜಪಾನಿನ ಬಾಬಾ ವಾಂಗ ಅಂತಲೂ ಕೂಡ ಕರೆಯಲಾಗುತ್ತೆ. ಇನ್ನು ಮಾರ್ಚ್ ಏಪ್ರಿಲ್ನಲ್ಲಿ ಸಾಂಕ್ರಾಮಿಕ ರೋಗವು ಉತ್ತುಂಗಕ್ಕೇರತ್ತೆ ಅಂತ ಹೇಳಿದಂತಹ ಸಮಯದಲ್ಲಿ ಅದು ಕೂಡ ನಿಖರವಾಗಿತ್ತು ಮತ್ತು ಆ ಒಂದು ಭವಿಷ್ಯವಾಣಿ ನಿಜವಾಗಿತ್ತು. ಇನ್ನು ತುತ್ಸುಕಿ ಮಾತುಗಳು ಜಗತ್ತನ್ನ ಯೋಚನೆ ಮಾಡುವಂತೆ ಮಾಡಿದ್ರು. ವೈದ್ಯಕೀಯ ತಜ್ಞರು ಮತ್ತು ವಿಜ್ಞಾನಿಗಳು ಪ್ರಸ್ತುತ ಅಂತಹ ಭವಿಷ್ಯವಾಣಿಗಳಿಗೆ ಎಚ್ಚರಿಕೆಯ ವಿಧಾನಗಳನ್ನು ತೆಗೆದುಕೊಳ್ಳುವಂತಹ ಸಲಹೆಯನ್ನ ನೀಡಲಾಗಿದೆ. ಇನ್ನು ತುತ್ಸುಕಿ ಎನ್ನುವಂತಹ ಹೆಸರು ನಿರ್ದಿಷ್ಟವಾದ ಯಾವುದೇ ಪ್ರಸಿದ್ಧ ಭವಿಷ್ಯವಾಣಿಗಳಿಗೆ ಸಂಬಂಧಿಸಿರಬಹುದು. ಆದರೆ ತುತ್ಸುಕಿ ಎನ್ನುವಂತಹ ಪ್ರದೇಶ ಪದದ ಹಿಂದಿನ ಅರ್ಥ ಜಪಾನೀಸ್ ಸಂಸ್ಕೃತಿ ಅಂತ ಹೇಳಲಾಗುತ್ತೆ. ಇನ್ನು ಮಧ್ಯಪ್ರಾಚ್ಯದವರು ಭಾರತದವರಿಗೆ ಮೂಢನಂಬಿಕೆಗಳನ್ನ ಆಚರಣೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದವರೇ ಈಗ ಕಾಲಜ್ಞಾನಗಳನ್ನು ಕೂಡ ಪಾಶ್ಚಿಮಾತ್ಯರು ಕೂಡ ನಂಬಿಕೊಂಡು ಬರ್ತಾ ಇದ್ದಾರೆ. ಅದೇ ತೆರನಾಗಿ ಬಾಬಾ ವಾಂಗ, ನಾಸ್ಟ್ರಡಾಮಸ್, ಈಗ ತುತ್ಸುಕಿಯಂತಹ ಕಾಲಜ್ಞಾನಿಗಳ ಜೊತೆಗೆ ಭಾರತೀಯ ಕಾಲಜ್ಞಾನಿಗಳೂ ಆಗಿರುವಂತಹ, ಅದರಲ್ಲೂ ಕರ್ನಾಟಕದ ಕಾಲಜ್ಞಾನಿಯಾಗಿರುವಂತಹ ಕೋಡಿಶ್ರೀಗಳು ಕೂಡ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಕೊರೋನಾ ಕುರಿತು ಮೊದಲೇ ಕೋಡಿಶ್ರೀಗಳು ಹೇಳಿದ್ರು, ರೋಗ ಬರತ್ತೆ, ಜನ ಸಾಯ್ತಾರೆ ಅಂತ ಹೇಳಿದ್ರು. ಮದ್ದಿಲ್ಲದ ವ್ಯಾಧಿ ಬರತ್ತೆ, ಎಚ್ಚರಿಕೆಯಿಂದ ಇರಬೇಕು. ಈಗಲೂ ಹೇಳ್ತಿದ್ದೀನಿ, ಒಂದು ರೋಗ ಬರುವ ಚಾನ್ಸಸ್ ಇದೆ, 5 ವರ್ಷ ಕಾಡತ್ತೆ, ಎಚ್ಚರಿಕೆ ವಹಿಸಿ ಅಂತ ಕೋಡಿಶ್ರೀಗಳು ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಜಗತ್ತಿನಾದ್ಯಂತ ಅಪಾಯ ಇದೆ, ಸೂಳೆಯ ಮಗ ಹುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಗೆ ಕೋಳಾದೀತು, ಅರಸನಾಲಯಕ್ಕೆ ಕಾರ್ಮೋಡ ಕವಿದಿತಿ, ಸ್ಟೇಟ್ಗೂ ಸೆಂಟ್ರಲ್ಗೂ ಇದೇ ಇದು, ನೋಡ್ತಾ ಹೋಗ್ತಾ ಇರಿ ರಿಸಲ್ಟ್. ಯುದ್ಧ ಭೀತಿ, ಸಾವು ನೋವು ಇರತ್ತೆ, ದೊಡ್ಡ ರೋಗ ಬರತ್ತೆ, 5 ವರ್ಷ ಇರತ್ತೆ ಅನ್ನೋದರ ಮೂಲಕ ಬಾಬಾ ವಾಂಗ ಅವರು corona virus ಬಗ್ಗೆ ದೊಡ್ಡ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. 2020ರಲ್ಲಿ corona virus ಬಂದಾಗ ನೀವು ಯಾವ ಊರಲ್ಲಿದ್ರಿ? ನೀವು ಅನುಭವಿಸಿದ ಕಷ್ಟ ನಷ್ಟಗಳ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ದೇಶದಲ್ಲಿ ಎಂದಿಗೂ ಯಾವುದೇ ಕಾರಣಕ್ಕೂ ಮಾನವೀಯ ಮೌಲ್ಯಗಳನ್ನು ಬಲಿಕೊಡಬಾರದು. ರಾಷ್ಟ್ರಪ್ರೇಮ, ದೇಶಪ್ರೇಮ, ಧನಪ್ರೇಮ ಇವು ಮಾನವೀಯ ಮೌಲ್ಯಗಳ ಪೈಕಿ ಅತಿ ಮುಖ್ಯವಾದವು. ಇಂತಹ ಮೌಲ್ಯಗಳಿಗೆ ಮತ ಕೊಟ್ಟಿದ್ದರಿಂದ ಸರ್ಕಾರಗಳು ಅಧಿಕಾರಕ್ಕೆ ಬಂದಿವೆ. ಆದರೆ ಸರ್ಕಾರಗಳು ಮಾನವೀಯತೆಗೆ ವಿರುದ್ಧವಾಗಬಾರದು. ಸರ್ಕಾರ ತೆಗೆದುಕೊಳ್ಳುವಂತಹ ಯಾವುದೇ ನಿರ್ಧಾರಕ್ಕೆ ಸಮಸ್ತ ಭಾರತೀಯರು ಒಪ್ಪಿಕೊಳ್ಳದನ್ನ ಸರ್ಕಾರ ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಕ್ಕೆ ಭಾರತೀಯರು ಒಪ್ಪಿಗೆಯನ್ನ ಕೊಡಬೇಕು ಅಂತ ಕೋಡಿಶ್ರೀಗಳು ಹೇಳಿದ್ದಾರೆ. ಸಮಾಜದಲ್ಲಿ ಹೆಚ್ಚುತ್ತಿರುವ ಮತಾಂಧತೆಯನ್ನ ದುರಂತವಾಗಿ ನೋಡ್ತಾ ಇದ್ದಾರೆ. ಈ ಪರಿಸ್ಥಿತಿಯಲ್ಲಿ ಜಗತ್ತಿನ ಹಿತಾಸಕ್ತಿಗಾಗಿ ಧ್ಯಾನ, ಪೂಜೆ, ಪುನಸ್ಕಾರಗಳನ್ನ ಮಾಡಬೇಕಾಗಿದೆ.
ಮಾನವ ಸಮಾಜದಲ್ಲಿ ಶಾಂತಿ ಇಲ್ಲದಿದ್ರೆ ಸುನಾಮಿ, ಮಳೆ, ಗಾಳಿ ಇತ್ಯಾದಿ ಪ್ರಕೃತಿ ವಿಕೋಪಗಳು ಹೆಚ್ಚಾಗುತ್ತವೆ. ಇದರಿಂದ ಜನರಿಗೆ ತೊಂದರೆಯಾಗುವುದು ಖಚಿತ. ಪ್ರಧಾನಿ ಅಥವಾ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಅವರು ನೇರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮೋದಿ ಬದಲಾವಣೆಯ ಬಗ್ಗೆ ನನ್ನ ಹತ್ರ ಉತ್ತರ ಇಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಪ್ರಧಾನಿ ಮೋದಿಯವರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದಲಾವಣೆ ಮುಂದಿನ ಸಂಕ್ರಾಂತಿಯವರೆಗೆ ಆಗುವುದಿಲ್ಲ. ಸಂಕ್ರಾಂತಿಯ ನಂತರ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಎನ್ನುವುದು ಹೇಳಬಹುದು. ಆದರೆ ಇವರಿಲ್ಲ ಅಂತಂದ್ರೆ ಮತ್ತೊಬ್ಬರು ಬರ್ತಾರೆ ಎಂಬ ಮಾತಿನಲ್ಲಿ ನಿರಂತರ ಚಕ್ರವ್ಯೂಹವನ್ನ ಸ್ವೀಕರಿಸ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಹುಡುಗರಿಗೆ ಮದುವೆ ತಡವಾಗ್ತಾ ಇರುವ ವಿಷಯದ ಬಗ್ಗೆ ಕೋಡಿಶ್ರೀಗಳು ಸರ್ಕಾರವೇ ಉತ್ತರ ಕೊಡಬೇಕು ಎಂದಿದ್ದಾರೆ. ಧರ್ಮ ಸಂಸ್ಥೆಗಳ ಪಾತ್ರ ಆಶೀರ್ವಾದ ನೀಡುವುದಷ್ಟೇ ಎಂಬುದಾಗಿ ಅವರು ಹೇಳಿದ್ದಾರೆ. ಇದರೊಂದಿಗೆ ಎಲ್ಲರಿಗೂ ಒಳ್ಳೆಯದೇ ಆಶೀರ್ವಾದವನ್ನ ನೀಡಿದ್ದಾರೆ. ಈ ವರ್ಷ ಮಳೆ ಮತ್ತು ಬೆಳೆ ಉತ್ತಮವಾಗಿದೆ. ಆದರೆ ಅಕಾಲ ಮಳೆಯ ಪರಿಣಾಮ ಸಕಾಲದ ಮರಳು ಅಥವಾ ಮಿತಿಯ ಮಳೆ ಸಾಧ್ಯತೆ ಇದೆ. ಆದರೆ ಜನರು ಯೋಚನೆ ಮಾಡದೆ ಭಯವಿಲ್ಲದೆ ಮುಂದುವರಿಯಬೇಕು ಅನ್ನುವಂತಹ ಸಂದೇಶವನ್ನ ಕೋಡಿಶ್ರೀಗಳು ನುಡಿದಿದ್ದಾರೆ. ಇನ್ನು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡಲು ಭಾರತ ಚಿಂತನೆಯನ್ನ ನಡೆಸ್ತಾ ಇದೆ. ಇದರ ಬಗ್ಗೆ ಕೋಡಿಶ್ರೀಗಳು ಏನ್ ಹೇಳಿದಾರಂತಂದ್ರೆ, ಭಾರತದ ಕಾಶ್ಮೀರದಲ್ಲಿ ಹಿಂದೂ ಪ್ರವಾಸಿಗರ ಮೇಲೆ ಪಾಕಿಸ್ತಾನದ ಬೆಂಬಲಿತ ಇಸ್ಲಾಮಿಕ್ ಉಗ್ರರು ದಾಳಿ ಮಾಡಿ 26 ಜನರು ಮಾರಣ ಹೋಮವನ್ನ ಮಾಡಿದ್ದಾರೆ. ಇದಕ್ಕೆ ಪ್ರತೀಕಾರ ತೀರಿಸಿಕೊಳ್ಳಲು ಭಾರತ ಇದೀಗ ಸನ್ನದ್ಧವಾಗಿದೆ. ಆದರೆ ಈ ಬಗ್ಗೆ ಪಾಕಿಸ್ತಾನ ಸರ್ಕಾರ ಖಂಡನೆ ಮಾಡದೆ ಭಾರತ ಯಾವುದೇ ದಾಳಿ ಮಾಡಿದ್ರೂ ಪ್ರತಿ ದಾಳಿ ಮಾಡೋದಕ್ಕೆ ನಾವು ಕೂಡ ಸಿದ್ಧವಾಗಿದ್ದೇವೆ, ಪರಮಾಣು ಬಾಂಬ್ ಕೂಡ ಹಾಕ್ತೇವೆ ಅಂತ ಪಾಕಿಸ್ತಾನ ಹೇಳಿಕೆಯನ್ನ ಕೊಡ್ತಾಗಿದೆ. ಇದೀಗ ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಎಲ್ಲಾ ರಕ್ಷಣಾ ಪಡೆಗಳ ಮುಖ್ಯಸ್ಥರನ್ನ ಕರೆದು ಪಾಕಿಸ್ತಾನದ ಉಗ್ರರ ಮೇಲೆ ದಾಳಿ ಮಾಡೋದಕ್ಕೆ ಫ್ರೀ ಹ್ಯಾಂಡ್ ಕೂಡ ನೀಡಲಾಗಿದೆ. ಜೊತೆಗೆ ಯುದ್ಧದ ವಿಚಾರದಲ್ಲಿ ಶ್ರೀಗಳು ಶಾಂತಿಯ ಪರವಾಗಿದ್ದು ನಾವು ಮನುಕುಲಕ್ಕೆ ಲೇಸನ್ನು ಬಯಸುತ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಭಾರತದಲ್ಲಿ ವಾಸ ಮಾಡ್ತಾ ಇರುವ ಕಾರಣ ಈ ನೆಲದ ಮೌಲ್ಯವನ್ನ ಗೌರವಿಸಬೇಕು, ಭಾರತಕ್ಕೆ ಒಳ್ಳೆಯದೇ ಆಗತ್ತೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇನ್ನು 2025 ವರ್ಷ ಭಾರತಕ್ಕೆ ಮತ್ತು ವಿಶ್ವಕ್ಕೆ ಕಂಟಕದ ವರ್ಷವಾಗಲಿದೆಯಂತೆ. ಹಾಗಾದರೆ ಕೋಡಿ ಶ್ರೀಗಳು ನುಡಿದ ಭವಿಷ್ಯವಾಣಿ ಏನು ಅನ್ನೋದನ್ನೇ ಹೇಳ್ತೀವಿ ನೋಡಿ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಬೂದಿ ಮುಚ್ಚಿದ ಕೆಂಡದಂತಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ನಡುವೆ ಕುರ್ಚಿ ಕಾಳಗ ನಡೀತಾಗಿದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ನ ಹಲವು ನಾಯಕರು ಕೂಡ ನಾನೇ ಸಿಎಂ ಅಂತ ಹೇಳುತ್ತಿದ್ದಾರೆ. ಈ ಬಗ್ಗೆ ಚರ್ಚೆಗಳು ಜೋರಾಗಿರುವ ಹೊತ್ತಲ್ಲೇ ಕೋಡಿಮಠದ ಡಾಕ್ಟರ್ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಅಂದ್ರೆ ಕೋಡಿ ಶ್ರೀಗಳು ಸಿಎಂ ಬದಲಾವಣೆ ವಿಚಾರದ ಬಗ್ಗೆ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ನಡುವೆ ಅಧಿಕಾರದ ಒಪ್ಪಂದವಾಗಿದೆ ಎನ್ನುವ ಚರ್ಚೆಯೇ ಮುನ್ನವೇ ಈ ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿಯಲಾಗಿದೆ. ಈ ಬಗ್ಗೆ ಡಿಕೆ ಶಿವಕುಮಾರ್ ಅವರೇ ಸಂದರ್ಶನದಲ್ಲಿ ಬಾಯ್ಬಿಟ್ಟು ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿದ್ರು. ಕಾಂಗ್ರೆಸ್ ಸರ್ಕಾರದ 5 ವರ್ಷದ ಅಧಿಕಾರದ ಅವಧಿಯಲ್ಲಿ ಸಿದ್ದರಾಮಯ್ಯ ಅರ್ಧ ಅಧಿಕಾರ ನಡೆಸಿದ್ರೆ ಇನ್ನುಳಿದ ಅಧಿಕಾರದ ಅವಧಿಯನ್ನ ಡಿಕೆ ಶಿವಕುಮಾರ್ ಅವರು ನಡೆಸ್ತಾರೆ ಎನ್ನುವಂತಹ ಮಾತುಗಳು ಕೇಳಿ ಬರ್ತಾಗಿರುವಂತಹ ಬೆನ್ನಲ್ಲೇ ಈಗ ಕೋಡಿಶ್ರೀಗಳು ನುಡಿದಿರುವ ಭವಿಷ್ಯವಾಣಿ ಅಚ್ಚರಿಯನ್ನ ಮೂಡಿಸಿದೆ. ಹಾಲು ಕೆಟ್ಟರೂ ಹಾಲುಮತ ಸಮಾಜ ಕೆಡುವುದಿಲ್ಲ ಅನ್ನೋ ಮಾತಿದೆ. ಅದೇ ರೀತಿ ಈಗ ಹಾಲುಮತ ಸಮಾಜದವರ ಕೈಯಲ್ಲಿ ರಾಜ್ಯದ ಅಧಿಕಾರ ಇದೆ. ಹಾಗಾಗಿ ಅಧಿಕಾರವನ್ನ ಅವರಿಂದ ಬಿಡಿಸಿಕೊಳ್ಳೋದಕ್ಕೆ ಅಷ್ಟು ಸುಲಭದ ಮಾತಲ್ಲ. ಅವರಾಗಿಯೇ ಅಧಿಕಾರ ಬಿಡಬೇಕು. ಅವರಿಂದ ಅಧಿಕಾರ ಪಡೆಯುವುದು ಅಷ್ಟು ಸುಲಭವಲ್ಲ. ಮುಂದೆ ಏನೆಲ್ಲ ಆಗತ್ತೆ ಅಂತ ಯುಗಾದಿಯ ಬಳಿಕ ಭವಿಷ್ಯವನ್ನ ಹೇಳ್ತೇನೆ ಅಂತ ಕೋಡಿಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಕೋಡಿಶ್ರೀಗಳ ಭವಿಷ್ಯವಾಣಿಯ ಪ್ರಕಾರ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವುದು ಸದ್ಯಕ್ಕೆ ಸುಲಭವಾದ ಮಾತಲ್ಲ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕೂಗು ನಡೆಯುವ ಲಕ್ಷಣಗಳು ಇಲ್ಲ. ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವುದು ಸಾಧ್ಯವಿಲ್ಲ. ಒಂದು ವೇಳೆ ಸಿದ್ದರಾಮಯ್ಯ ಅವರು ತಾನಾಗಿಯೇ ಅಧಿಕಾರವನ್ನ ಬಿಡಬೇಕು. ಅದನ್ನ ಹೊರತುಪಡಿಸಿದ್ರೆ ರಾಜ್ಯದಲ್ಲಿ ಸದ್ಯಕ್ಕೆ ಸಿದ್ದರಾಮಯ್ಯ ಅವರ ಬದಲಾವಣೆ ಇಲ್ಲ ಅಂತ ಪರೋಕ್ಷವಾಗಿ ತಮ್ಮ ಭವಿಷ್ಯವಾಣಿಯ ಮೂಲಕ ತಿಳಿಸಿದ್ದಾರೆ. ಇನ್ನು ಯುಗಾದಿ ಹಬ್ಬದ ಬಳಿಕ ಜಗತ್ತಲ್ಲಿ ಹಲವಾರು ಬದಲಾವಣೆಗಳು ನಡೆಯಲಿವೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಮತ್ತಷ್ಟು ಭೀಕರವಾಗಿರಲಿದೆ. ಭೂಕಂಪ, ಸಾವು ನೋವು, ಕಟ್ಟಡಗಳು ಉರುಳುವುದು, ಸುನಾಮಿ ಸೇರಿದಂತೆ ಭೀಕರ ಘಟನೆಗಳಿಗೆ ವಿಶ್ವ ಸಾಕ್ಷಿಯಾಗಲಿದೆ. ಈವರೆಗೆ ಜಲ ಸುನಾಮಿಯಾಗುತ್ತಿತ್ತು, ಈ ಸಲ ಭೂ ಸುನಾಮಿ ಸಂಭವಿಸಲಿದೆ. ಬಾಹ್ಯಾಕಾಶದಲ್ಲೂ ಸುನಾಮಿಯಾಗಲಿದ್ದು, ಈ ಎಲ್ಲದರ ಬಗ್ಗೆ ಯುಗಾದಿಯ ಬಳಿಕ ಮತ್ತೆ ಭವಿಷ್ಯವನ್ನ ಹೇಳ್ತೇನೆ ಅನ್ನೋದರ ಮೂಲಕ ಮತ್ತೆ ಭವಿಷ್ಯವನ್ನ ನುಡಿದಿದ್ದಾರೆ. ಸಂಕ್ರಾಂತಿ ಭವಿಷ್ಯವು ರಾಜ ಮಹಾರಾಜರಿಗೆ ಹಾಗೂ ದೊಡ್ಡ ವ್ಯಾಪಾರಸ್ಥರಿಗೆ ಒಳ್ಳೆಯದಾಗತ್ತೆ. ಬಳಿಕ ಚಂದ್ರಮಾನ ಯುಗಾದಿ ಬರತ್ತೆ. ಚಂದ್ರನನ್ನ ಆಧಾರವಾಗಿಟ್ಕೊಂಡು ಮಳೆ, ಬೆಳೆ, ಅವಘಡಗಳು, ಸುಖ ದುಃಖಗಳು ಸೇರಿದಂತೆ ಈ ವಿಷಯಗಳ ಬಗ್ಗೆ ಯುಗಾದಿಯ ಭವಿಷ್ಯ ಹೇಳಲಾಗತ್ತೆ. ಯುಗಾದಿ ಹಬ್ಬ ಇನ್ನೊಂದೇ ತಿಂಗಳಲ್ಲಿ ಬರಲಿದೆ. ಹೀಗಾಗಿ ಅದರ ಮೇಲೆ ಈಗಾಗಲೇ ಭವಿಷ್ಯ ಹೇಳೋದು ಕಷ್ಟ. ಈಗಿರುವ ಲಕ್ಷಣಗಳನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ಯಾವುದೇ ತೊಂದರೆಗಳು ಇಲ್ಲ. ಈ ವರ್ಷ ರಾಜ್ಯದಲ್ಲಿ ಮಳೆ, ಬೆಳೆ ಉತ್ತಮವಾಗಿರಲಿದ್ದು ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಯುಗಾದಿಯ ಬಳಿಕ ಮತ್ತೆ ಜಾಗತಿಕದ ಬಗ್ಗೆ ಬಹಳ ಅಜಾಗರೂಕತೆ ಇದೆ. ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಭೀಕರತೆ ಕಾಡುವ ಲಕ್ಷಣಗಳು ಇವೆ. ಭೂಮಿ ಕುಪ್ಪಳಿಸುವುದು ಅಂದ್ರೆ ಭೂಕಂಪ, ಸಾವು ನೋವು ಹೆಚ್ಚಾಗುವುದು ಅಂದ್ರೆ ರೋಗ ರುಜಿನಗಳು ಹೆಚ್ಚಾಗತ್ತೆ, ಕಟ್ಟಡಗಳು ನೆಲಸಮವಾಗುವುದು, ಜೊತೆಗೆ ಭೂ ಸಮಾಧಿ, ಭೂ ಜಲಸಮಾಧಿ, ಭೂ ಸುನಾಮಿ, ಜಲಸಮಾಧಿ, ಬಾಹ್ಯ ಸುನಾಮಿ ಅಂತ ಹೇಳಲಾಗತ್ತೆ. ಇಷ್ಟು ದಿನಗಳವರೆಗೆ ಜಲಸಮಾಧಿಯಾಗಿತ್ತು, ಆದರೆ ಈಗ ಭೂ ಸಮಾಧಿಯಾಗುವ ಲಕ್ಷಣಗಳು ಕಾಡ್ತಾ ಇದೆ ಅಂತ ಕೋಡಿಶ್ರೀಗಳು ಸ್ಫೋಟಕ ಭವಿಷ್ಯವನ್ನು ನುಡಿದಿದ್ದು, ಜೊತೆಗೆ ಬಾಹ್ಯಾಕಾಶದಲ್ಲೂ ಕೂಡ ಸುನಾಮಿಯಾಗತ್ತೆ ಅನ್ನೋದರ ಮೂಲಕ ಹೇಳಲಾಗಿದೆ. ಇದಿಷ್ಟೇ ಅಲ್ಲದೆ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಗುರುಗಳು ಇನ್ನೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಈ ಬಾರಿ ಆಕಾಶದಿಂದ ಭಾರಿ ದೊಡ್ಡ ಆಪತ್ತು ಕಾದಿದೆಯಂತ ಹಾರನಹಳ್ಳಿ ಗ್ರಾಮದ ಕೋಡಿಮಠದ ಪೀಠಾಧ್ಯಕ್ಷ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಸದರಿ ವರ್ಷದ ಮಳೆಯಿಂದ ರಾಜ್ಯದಲ್ಲಿ, ದೇಶದಲ್ಲಿ ಹೆಚ್ಚು ತೊಂದರೆಯಾಗಿದೆ.
ಪಂಚಶಕ್ತಿಗಳಿಂದ ನಮಗೆ ತೊಂದರೆಯಾಗಲಿದೆ. ಭೂಮಿ, ಅಗ್ನಿ, ವಾಯು, ಆಕಾಶ, ಪ್ರಕೃತಿ ಇವೆಲ್ಲ ನಮಗೆ ತೊಂದರೆ ಕೊಡಲಿವೆ. ಹಾಗೂ ಆಕಾಶದಲ್ಲಿ ಆಗುವ ದೊಡ್ಡ ಸುದ್ದಿಯೊಂದು ಇದೆ. ಜನ ಇದ್ದಕ್ಕಿದ್ದಂತೆ ಸಾಯ್ತಾರೆ, ಭೂಮಿ ಬಿರುಕು ಬಿಡತ್ತೆ, ಗುಡ್ಡ ಕುಸಿದು ಹೋಗತ್ತೆ ಅಂತ ಕಳೆದ ಬಾರಿ ಹೇಳಿದ್ದೆ. ಪ್ರವಾಹದಲ್ಲಿ ಹಲವು ದೇಶಗಳು ಮುಳುಗುತ್ತವೆ ಅಂತ ಕೂಡ ಹೇಳಿದ್ರು. ಅನಾಹುತಗಳು ಇನ್ನೂ ನಡೆಯಲಿವೆ ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಆಕಾಶ ತತ್ವ ಪ್ರಕಾರ ತೊಂದರೆಯಾಗಬಹುದು, ರಾಜನ ಮೇಲೆ ಭಂಗ ಬರುತ್ತದೆ. ಅಭಿಮನ್ಯುವಿನ ಬಿಲ್ಲನ್ನ ಮೋಸದಿಂದ ಕರ್ಣನ ಕೈಯಲ್ಲಿ ದಾರ ಕಟ್ ಮಾಡಿಸಿದ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಾಯುದ್ಧದಲ್ಲಿ ಭೀಮ ಗೆದ್ದ. ಕೃಷ್ಣ ನಿಲ್ಲದೆ ದುರ್ಯೋಧನ ಈ ಬಾರಿ ಗೆಲ್ಲುತ್ತಾನೆ. ಹೌದು, ಸೆಂಟ್ರಲ್ ಸ್ಟೇಟ್ ಒಂದೇ ರೀತಿಯಾಗಲಿದೆ, ಸರ್ಕಾರಕ್ಕೆ ತೊಂದರೆಯಿಲ್ಲ. ಜಲ, ಅಗ್ನಿ, ಪೃಥ್ವಿ, ವಾಯು ಇದರಿಂದ ತೊಂದರೆಯಾಗತ್ತೆ ಅಂತ ಭವಿಷ್ಯವನ್ನ ನೋಡದಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಈ ಬಾರಿ ಇನ್ನೂ ಮಳೆ ಮುಗುದಿಲ್ಲ, 5 ಕಡೆಯಿಂದಲೂ ಆಪತ್ತು ಇದೆ. ಇನ್ನು ಆಕಾಶದಿಂದ ಒಂದು ದೊಡ್ಡ ವಿಪತ್ತು ಬರತ್ತೆ ಅಂತ ಕೋಡಿಮಠದ ಸ್ವಾಮೀಜಿಯವರು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಹಾರನಹಳ್ಳಿ ಗ್ರಾಮದ ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಬೇಕಾದಲ್ಲಿ, ಮಳೆ ಇನ್ನೂ ಮುಗಿದಿಲ್ಲ, ಮಳೆಯಿಂದ ಜಾಸ್ತಿ ತೊಂದರೆ ಇದೆ, ಪ್ರಾಕೃತಿಕ ದೋಷ ಇದೆ, ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಎಲ್ಲ ಸೇರ್ಕೊಂಡು ತೊಂದರೆಯನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆಯೂ ಅಯೋಧ್ಯ ರಾಮ ಮಂದಿರ ವಿಷಯದಲ್ಲಿ ಪ್ರತಿಕ್ರಿಯೆ ನೀಡಿದ್ದಂತಹ ಕೋಡಿ ಶ್ರೀಗಳು, ಹಿಂದೂಗಳು ಒಂದಾದ್ರೆ ಒಳ್ಳೆಯದು, ಭಾರತೀಯರು ಒಗ್ಗಟ್ಟಾದ್ರೆ ಎಲ್ಲರಿಗೂ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರು. ಅದರಂತೆ ಅಯೋಧ್ಯ ರಾಮ ಮಂದಿರ ನಿರ್ಮಾಣವಾದಂತಹ ಸಂದರ್ಭದಲ್ಲಿ ಇಡೀ ಭಾರತ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲರೂ ಕೂಡ ಒಂದಾಗಿದ್ರು, ಈಗಲೂ ಕೂಡ ಒಂದಾಗಿದ್ದಾರೆ. ಇನ್ನು ಶ್ರೀ ಕೋಡಿಮಠದ ಶ್ರೀಗಳು ಮತ್ತು ವೀರಬ್ರಹ್ಮೇಂದ್ರ ಸ್ವಾಮೀಜಿಗಳು 2030ರ ನಂತರ ಎಲ್ಲವೂ ಕೂಡ ಬದಲಾಗತ್ತೆ, ಭೂಮಿ ಸಮೃದ್ಧಿಯಿಂದ ಬೆಳೆಯತ್ತೆ. ಆದರೆ ಈ ವರ್ಷದಿಂದ ಅಂದರೆ 2024ರಿಂದ 2029ರವರೆಗೆ ಭಾರತಕ್ಕೆ, ಇಡೀ ಭೂಮಿಗೆ ದೊಡ್ಡ ಆಘಾತ, ಗಂಡಾಂತರ ಕಟ್ಟಿಟ್ಟ ಬುತ್ತಿ. ಇದೆಲ್ಲದರಲ್ಲಿ ಯಾರು ಬದುಕುಳಿದು 2030ಕ್ಕೆ ಬದುಕುಳಿತಾರೋ ಅವರು ಪುಣ್ಯವಂತರು ಅಂತ ಹೇಳಲಾಗಿದೆ. ಅದಕ್ಕೋಸ್ಕರ ಈ ಕ್ಷಣದಿಂದಲೇ ಪುಣ್ಯದ ಕೆಲಸಗಳನ್ನು ಮಾಡೋಣ, ಕಲಿಯುಗವನ್ನ ಅತ್ಯಂತ ಸುರಕ್ಷಿತವಾಗಿ ಶಾಂತಿಯುತವಾಗಿ ಅಂತ್ಯ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಶರಣು ಶರಣಾರ್ಥಿ.